ಹಲೋ ಎವ್ರಿವನ್, ನಾ Santhu Hardur. 90s kids ಮತ್ತು ಅರ್ಲಿ 2000 ಕಿಡ್ಸ್ ಏನಿದಾರಲ್ಲ, ಇವರ ಫೇವ್ರೇಟ್ ಚೈಲ್ಡ್ಹುಡ್ ಪ್ರೋಗ್ರಾಮ್ ಯಾವುದು ಅಥವಾ ಯಾವುದಾದ್ರು ಶೋ ಯಾವುದು ಅಂತ ಕೇಳ್ತಾ ಹೋದರೆ ಅದರಲ್ಲಿ ಸುಮಾರು ಜನ ಹೇಳೋದೆ ಈ WWE. ಅಷ್ಟು ಫೇಮಸ್ ಆಗಿತ್ತು. ಯಾವಾಗಂದರೆ ಆ WWE ಬಂತು ಅಂದರೆ ಎಲ್ಲರೂ ಕೂಡ ಅದನ್ನೇ ಹಾಕೊಂಡು ನೋಡ್ತಾ ಇರೋದು, ಅದೊಂಥರ ಏನೋ ಒಂಥರ ಎಂಜಾಯ್ಮೆಂಟ್ ಇರೋದು. ಆದರೆ ಯಾವ ಶೋದಲ್ಲಿ ಸ್ವಲ್ಪ ಜಾಸ್ತಿ ಫೇಮಸ್ ಆಗಿದ್ದು ಅಥವಾ ಜಾಸ್ತಿ ಅಭಿಮಾನಿಗಳನ್ನು ಹೊಂದಿದ್ದು ಅಂದರೆ ಅದು ಆ ಟೈಮಲ್ಲಿ ಜಾನ್ ಸೀನಾ. ನಮಗದು ಗೊತ್ತೇ ಇರಲಿಲ್ಲ. ಎಷ್ಟರ ಮಟ್ಟಿಗೆ ಅಂದರೆ ಅದೊಂದು ಸ್ಕ್ರಿಪ್ಟೆಡ್ ಶೋ ಅಂತ ಭಾಳಷ್ಟು ಜನಕ್ಕೆ ಸಾಕಷ್ಟು ಟೈಮ್ ಗೊತ್ತೇ ಇರಲಿಲ್ಲ. ಸ್ವಲ್ಪ ಆನ್ಲೈನ್ ಸ್ವಲ್ಪ ಎಲ್ಲದೂ ಕೂಡ ಯೂಟ್ಯೂಬು ಅದೆಲ್ಲ ಬಂದಾದ ಮೇಲೆ ಈ ಇಂಡಿಯಾದಲ್ಲಿ ಸ್ವಲ್ಪ ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಹೋಗುತ್ತೆ ಇದು ಮುಂಚೆನೇ ಸ್ಕ್ರಿಪ್ಟೆಡ್ ಶೋ ಅಂತ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಕೂಡ ಏನು ಅಂದ್ಕೊಂಡಿದ್ವಿ ಅಂದರೆ ಇದು ರಿಯಲ್ ಆಗಿ ಹೊಡ್ಕೊಳ್ತಾರೆ, ಇವ್ನು ಗೆಲ್ಲಬೇಕು ಅವ್ನು ಗೆಲ್ಲಬೇಕು ಅಂತ ಹೇಳ್ಕೊಂಡು ಮನೇಲಿ ಕೂತ್ಕೊಂಡು ನಮ್ಮದೇ ಒಂದು ಜಗಳ. ಆದರೆ ಅಂತಹ ಶೋನಲ್ಲಿ ಆಡ್ತಿದ್ದಂತಹ ಜಾನ್ ಸೀನಾ ನಿನ್ನೆ ರಿಟೈರ್ಮೆಂಟನ್ನು ಕೊಟ್ಟಿದ್ದಾರೆ. ಅಂದರೆ ನಿನ್ನೆ ಒಂದು ಲಾಸ್ಟ್ ಮ್ಯಾಚ್ ಕೂಡ ಆಡ್ತಾರೆ, ಆದರೆ ಲಾಸ್ಟ್ ಮ್ಯಾಚಲ್ಲಿ ಗೆಲ್ಲಲ್ಲ. ಅಂದರೆ ಇವರು ಮುಂಚೆ ಸ್ಕ್ರಿಪ್ಟೆಡ್ ಆಗಿರುತ್ತೆ, ಇದೇ ರೀತಿ ಇವರು ಎಕ್ಸಿಟನ್ನು ಕೊಡಬೇಕು ಅಂತ ಅದೇ ರೀತಿಯೇ ಇದು ಮಾಡ್ತಾರೆ. ಜಾನ್ ಸೀನಾ ಲಾಸ್ಟಿಗೆ ಹೋಗ್ಬೇಕಾರಂತೂ ಸಖತ್ ಎಮೋಷನ್ ಮೂಮೆಂಟು. ಯೂಟ್ಯೂಬಲ್ಲಿ ಇದೆ, ಬೇಕಾದ್ರೆ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಅವರು ಕೈಗೆ ಹಾಕ್ಕೊಂಡಿದ್ದು, ಕಾಲಿಗೆ ಹಾಕ್ಕೊಂಡಿದ್ದು ಎಲ್ಲದನ್ನು ಕೂಡ ಅಲ್ಲೇ ಮಧ್ಯೆ ಇಟ್ಟು ಸೀದಾ ಹೋಗ್ಬಿಡ್ತಾರೆ. ನೀವು ಕೂಡ ಜಾನ್ ಸೀನಾ ಅಭಿಮಾನಿ ಆಗಿದ್ದರೆ ಈಗಲೇ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ.